ಇನ್ನೊಂದು ಹೆಸರು ಇದೆ, ಏನು ಗೊತ್ತಾ ಜೋಗಿದು?
ಜೋಗ ಜಲಪಾತ.
ಜಲಪಾತ. ಅದು ಫಾಲ್ಸಿಗೆ ಜಲಪಾತ ಅಂತೀವಿ. ಜೋಗ್ ಫಾಲ್ಸಿಗೆ ಅಫಿಷಿಯಲ್ ಸಾಂಗ್ನು ಇದೆ. ಅದು also Kannada Kannada movie song ಅಂತೆ ಅದು.
Jog Falls ಅಲ್ಲಿ ನೀರಿಲ್ಲ ಅಂತ.
ನೀರಿಲ್ಲ ಅಂತ.
ನಾವೇ ಬಕೆಟಲ್ಲಿ ನೀರು ಹಾಕಕ್ಕೆ ಹೋಗಿ.
ಮತ್ತೆ ಜೋಗ್ ಫಾಲ್ಸ್ನ ಫುಲ್ ಆರ್ಟಿಫಿಷಿಯಲ್ ಫಾಲ್ಸ್ ಮಾಡ್ತಾರಂತೆ ಸಮ್ಮರಲ್ಲಿ.
ನಮ್ಮ ಚೈನಾದಲ್ಲಿ ಒಂದು ಸಿಗ್ತೇವಲ್ಲ, ಮೇಲೆ ಪೈಪ್ ಅಂತ ನೀರು ಹಾಕು.
ಇದು ಮಂಗಳೂರು ಭಾಷೆಯಲ್ಲಿ ಆ ಥರ ಅಂತಾರೆ, ಕೊಡಪಾನ ಅಂತ. ಬಟ್ Kannada ದಲ್ಲಿ ಏನು ಹೇಳೋದು? ಸೊ ಗಾಯ್ಸ್, ಆಗುಂಬೆ ಆಗಿ ಇವಾಗ ಡೈರೆಕ್ಟ್ Jog Falls ಹೋಗ್ತಿದೀವಿ. Jog Falls ಇವಾಗ ರೀಚ್ ಆಗಕ್ಕೆ ಅಟ್ಲೀಸ್ಟ್ ಫಿಫ್ಟಿ ಕಿಲೋಮೀಟರ್ ಏನೋ ಇದೆ, ಏಯ್ಟಿ ಏಯ್ಟಿ ಏನೋ ಇದೆ.
ಏಯ್ಟಿ ಏಯ್ಟಿ
ಸೊ ಇದೊಂದು Jog Falls ಹೋಗುವ ರೂಟಲ್ಲಿ ಒಂದು ಮಸ್ತ್ ಪ್ಲೇಸ್ ಸಿಕ್ಕಿದೆ, ನೋಡಿ ಹೆಂಗಿದೆ ಅಂತ.
ಅರ್ಬಾಜ್ನವ್ರು, ಹೇಗಿದೆ ಪ್ಲೇಸ್? ತುಂಬ ಚೆನ್ನಾಗಿದೆ,
ಸಖತ್ತಾಗಿದೆ ಮಗ.
ಸಖತ್ತಾಗಿದೆ, ಆದ್ರೆ ಯಾರು ಮಾತಾಡ್ತಿಲ್ಲ.
ಮಾತಾಡ್ರ ಅರ್ಬಾಜ್ನವರೇ, ನಿಮ್ಮ ಅನಿಸಿಕೆ ಏನು ಅದರ ಬಗ್ಗೆ ಮಾತಾಡಿ.
ನಮ್ಮ ಅನಿಸಿಕೆ ಅನಿಸುತ್ತಿದೆ ಯಾಕೋ ಇಂದು.
ಅನಿಸಿಕೆ ಏನಾಗ್ತಿದೆ? ಅನಿಸುತ್ತಿದೆ ಯಾಕೋ ಇಂದು ಅಂತ.
ಅನಿಸುತ್ತಿದೆ ಯಾಕೋ ಇಂದು.
ನಮ್ಮೂರಲ್ಲಿ ಎಲ್ಲರೂ ಕಾಮಿಡಿ ಮಾಡೋದೇ ಇರೋದು, ಡೈಲಾಗ್ ಹೇಳೋದು.
ಯಾಕೆಂದ್ರೆ ನಾವು ಮಂಗಳೂರಿನವರು.
ಮೈಕೆ ಕೊಟ್ಟರೆ ಮಾತನಾಡೋದಿಲ್ಲ ಅರ್ಬಾಜ್ನವರೇ.
ಸೊ ರೂಟ್ ನೋಡ್ಬೋದು ಹೇಗಿದೆ ಅಂತ.
ಇಲ್ಲ ಬಿಡಿಲ್ಲ.
ಟಾಪ್ ರೂಟ್ ಸ್ಟ್ರೈಟ್ ವ್ಯೂ ಅಲ್ಲಿ ಚೆನ್ನಾಗಿ ಕಾಣಿಸ್ತಿದೆ. Jog Falls ಬಗ್ಗೆ ಏನಾದರೂ ಗೊತ್ತಿದೆಯಾ ಅಂತ ಕೇಳೋಣ. Jog Falls ಬಗ್ಗೆ ಇನ್ನೊಂದು ಹೆಸರು ಇದೆ, ಏನು ಗೊತ್ತಾ ಜೋಗಿದು?
ಜೋಗ ಜಲಪಾತ.
ಜಲಪಾತ. ಅದು ಫಾಲ್ಸಿಗೆ ಜಲಪಾತ ಅಂತೀವಿ Kannada ದಲ್ಲಿ. ಇನ್ನೊಂದೇ ಇನ್ನೊಂದೇನು ಹೆಸರು ಅಂತ Water.
Waterfalls.
So ಜೋಗಿಗೆ ಜೋಗ ಗುಂಡಿ ಅಂತಾನೂ ಕರೀತಾರೆ, ಪ್ರಾಪರ್ ಆಗಿ ಗೊತ್ತಿಲ್ಲ. ಆದರೆ ಜೋಗ್ ಫಾಲ್ಸಿಗೆ ಅಫಿಷಿಯಲ್ ಸಾಂಗ್ನು ಇದೆ. ಅದು ನನಗೆ ಯಾರೋ ಹೇಳಿದ ನೆನಪಿದೆ, ಅಲ್ಲಿ ಹೋಗುವಾಗ ಆ ಬೋರ್ಡಲ್ಲಿ ಆ ಸಾಂಗ್ ಇದೆ ಅಂತೆ. ಅದು also Kannada Kannada movie song ಅಂತೆ ಅದು. ಇದು ನಮ್ಮ ಮುಂಗಾರು ಮಳೆ ಅಲ್ಲ, ಬೇರೆನೇ ಮೂವಿ ಅದು. ಅದು ಗೊತ್ತಿಲ್ಲ, ಅದು ನಾನು ಹೇಳ್ತೀನಿ ಯಾವುದು ಅಂತ, ನೋಡೋಣ.
ಸೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ಏನಾದರೂ ಗೊತ್ತಿದೆಯಾ Jog Falls ಬಗ್ಗೆ?
ನಾವು ನಮ್ಮ ಜೋಗ್ ಫಾಲ್ಸಲ್ಲಿ ನೀರಿಲ್ಲ ಅಂತ.
ನೀರಿಲ್ಲ ಅಂತ
ನಾವೇ ಬಕೆಟಲ್ಲಿ ನೀರು ಹಾಕಕ್ಕೆ ಹೋಗಿ
ಬಕೆಟಲ್ಲಿ ನೀರು ಹಾಕ್ಬೇಕು, ಎಷ್ಟು ಅಂತ ಹಾಕ್ತೀಯಾ? ಹ್ಮ್ ಹಾಗೆ. ಮತ್ತೆ ಜೋಗ್ ಫಾಲ್ಸ್ನ ಫುಲ್ ಆರ್ಟಿಫಿಷಿಯಲ್ ಫಾಲ್ಸ್ ಮಾಡ್ತಾರಂತೆ ಸಮ್ಮರಲ್ಲಿ, ಇದು ನೀನೇ ಹೇಳಿದ್ದು?
ಅಲ್ಲಿ ವರ್ಕ್ ಆಗ್ತಾ ಉಂಟು ವಿಷಯ ಹೇಳಿದೆ ನನ್ನ ಫ್ರೆಂಡ್ ಒಬ್ಬ ಅಲ್ಲಿ ಅವನು.
ಹಾ, ಬಟ್ ಗೊತ್ತಿಲ್ಲ, ಕನ್ಫರ್ಮ್ ಇಲ್ಲ.
ಗೊತ್ತಿಲ್ಲ, ಕನ್ಫರ್ಮ್ ಇಲ್ಲ. ನಮ್ಮ ಚೈನಾದಲ್ಲಿ ಒಂದು ಸಿಗ್ತದಲ್ಲ, ಮೇಲೆ ಪೈಪನ್ನು ನೀರು ಹಾಕು,
ಹಾ ಹಾ ನಮ್ಮ ಚೈನಾ ಫಾಲ್ಸಲ್ಲಿ ಸಮ್ಮರಲ್ಲಿ ನೀರಿರಲ್ಲಂತೆ, ಅದಕ್ಕೆ ಆರ್ಟಿಫಿಷಿಯಲ್ ಪೈಪ್ ಸಪ್ಲೈ ಕೊಡ್ತಾರೆ ನೀರಿಗೆ. ಸೊ ಇಲ್ಲಿ ಹಾಗೆ ಮಾಡ್ತಾರೆ ಅಂತ ಒಂದು ನ್ಯೂಸ್ ಇದೆ, ಬಟ್ ಇದೊಂದು ರೂಮರ್, ಗೊತ್ತಿಲ್ಲ. Because ಇವಾಗ ನೀರಿಲ್ಲ, ಇವಾಗ ಮಳೆಗಾಲದಲ್ಲಿನೇ ನೀರಿಲ್ಲ ಅಂದರೆ ಮತ್ತು ಸಮ್ಮರಲ್ಲಿ ನೀರಿರುತ್ತಾ? ಸೊ ಆ ಥರ ಒಂದು ರೂಮರ್ ಇದೆ, ಮಾಡ್ತಾರೆ ಅಂತ, ನೋಡಬೇಕು.
ತುಂಬಿ ತುಳುಕುತ್ತಿದೆ.
ತುಂಬಿ ತುಳುಕುತ್ತಿದೆ. ಏನು ಕೊಡಪಾನ ಕೊಡಪಾನವ? ಅದಕ್ಕೆ ಏನು ಹೇಳುದು? ಅದು ಮಂಗಳೂರು ಭಾಷೆಯಲ್ಲಿ ಆ ಥರ ಅಂತಾರೆ ಕೊಡಪಾನ ಅಂತ, ಬಟ್ Kannada ದಲ್ಲಿ ಏನು ಹೇಳುದು?
ಎಂತದ ಹೇಳ ರಬ್ಬಾಜ್
ಮಡಿಕೆ ಅಲ್ಲ, ಏನಂತಾರೆ ಕೊಡಪಾನ? ನಮ್ಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ. ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ಥಿಂಕ್ ಮಾಡ್ತೀವಿ, ನಿಜ ಗೊತ್ತಿಲ್ಲ, ಕಮೆಂಟೇ ಮಾಡಿ ನೀವು. ಅಲ್ಲಿ ಒಬ್ಬ ಒಬ್ಬನೇ ತಿಂತಿದ್ದಾನೆ ನೋಡಿ,
ಸೈಲೆಂಟ್ ಆಗಿ
ಸೈಲೆಂಟ್ ಆಗಿ ತಿಂತಿದ್ದಾನೆ.
ಮೂರು ಕಂಟ್ರಿ ಹಾಕಲ್ಲ ಕೇಳಗಟ್ಟಲ್ಲ.
ಆ ಸೌಂಡ್ ಕೇಳಿಸ್ತಾ ಕೇಳಿಸ್ತಿದೆ ನನಗೆ. ಸೊ ಅಟ್ ಲಾಸ್ಟ್ ರೀಚ್ ಆಗಿದ್ದೀವಿ ಜೋಗ್ ಫಾಲ್ಸಿಗೆ.
ನೀರುಂಟು.
ಬಂದಿದ್ದಕ್ಕೆ ನೀರಾದರೂ ಇದೆ ಸ್ವಲ್ಪ ಆದರೂ. ಸೊ ಗೈಸ್, ನಾವು ಜೋಗ್ ಫಾಲ್ಸ್ನ ಕವರ್ ಮಾಡಿದ್ವಿ. ಹಾಗೆ ನಮಗೆ ಬೇಕಾಗಿರುವಂಥ ಡ್ರೋನ್ ಶಾಟ್ಸ್ನು ಪ್ರಾಪರಾಗಿ ಸಿಕ್ತು. ಆ್ಯಂಡ್ ಜೋಗ್ ಫಾಲ್ಸಲ್ಲಿ ರಾಜ ಫಾಲ್ಸ್ ಮತ್ತು ಇನ್ನೊಂದು ರಾಣಿ ಫಾಲ್ಸ್ ಅಂತೆ.
ಅದಲ್ಲ, ಇದಿಲ್ಲ ಇದು ಫಾರೆಸ್ಟ್ ಏರಿಯಾ ಅಲ್ಲ.
ಇದು ಒಂದು ಬಿಲಿ.
ಹಾಂ, so
Set bro, set, we are going on forest bro.
Chammi stop ಆಗಿಲ್ಲ.
ಸೊ ಗೈಸ್, ಏನಂದರೆ Jog Falls ಆ ಫಾಲ್ಸ್ನೇ ಡಿವೈಡ್ ಮಾಡಿದ್ದಾರೆ, ರಾಜ ಫಾಲ್ಸ್ ಅಂತ, ರಾಣಿ ಫಾಲ್ಸ್, ರಾಜ ಫಾಲ್ಸ್ ಮತ್ತು ರಾಣಿ ಫಾಲ್ಸ್ ಅಂತೆ. ಸೊ ಆ ರಾಜ ಫಾಲ್ಸ್ ರಾಣಿ ಫಾಲ್ಸಿಗೆ ಹೋಗ್ಬೇಕಂದ್ರೆ ಬೇರೆನೇ ದಾರಿ ಹೋಗಬೇಕು. ಅಲ್ಲಿಂದ ಜೋಗ್ ಫಾಲ್ಸಿಂದ ಆಲ್ಮೋಸ್ಟ್ ತ್ರೀ ಕಿಲೋಮೀಟರ್ ಇದೆ ರಾಜ ಫಾಲ್ಸಿಗೆ. ಸೊ ನಾವು ಹೋಗಿಲ್ಲ, because ನನಗೆಲ್ಲ ಮೋಸ್ಟ್ ಆಫ್ the footage ನನಗೆ ಡ್ರೋನಲ್ಲಿನೇ ನಾನು ಕವರ್ ಮಾಡಿದೆ. ಆ್ಯಂಡ್ ಇವಾಗ ನಾವೇನು ಜೋಗ್ ಫಾಲ್ಸಿಗೆ ಹೋಗಿದ್ವಿ, ಅಲ್ಲಿ ನಮಗೆ ಜಸ್ಟ್ ಫ್ರಂಟ್ ವ್ಯೂ ಮಾತ್ರ ಸಿಗುತ್ತೆ. ಹತ್ರಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ನಾವು ರಾಜ ರಾಣಿ ಹತ್ರ ಆ- ಆ ಫಾಲ್ಸ್ ಹತ್ರ ಹೋಗಲೇಬೇಕು. ಸೊ ಅಲ್ಲಿಂದ ನಮಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಹತ್ ಹತ್ರದಿಂದ ನೋಡುವಂಥ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ಸೊ ಗೈಸ್, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. So bye bye guys, see you soon, take care.